ನಮಸ್ಕಾರ ರೀ ಎಲ್ಲರಿಗೂ, Ammana aduge ಚಾನಲ್ಗೆ ಸ್ವಾಗತ. ನಾವಿವತ್ತು ಮಿರ್ಚಿ ಬಜ್ಜಿ ಮಾಡೀವ್ರಿ. ಬಜ್ಜಿ ಒಳಗನ ಇದೊಂಥರ ಡಿಫ್ರೆಂಟ್ ಬಜ್ಜಿ ಮಾಡೀವ್ರಿ ನೋಡ್ರಿ ಇಲ್ಲೇ. ಅದಕ್ಕೆ ಏನೇನು ಬೇಕು ಅನ್ನೋದು ನೋಡ್ಕೊಂಬರ್ ಬರ್ರಿ. ಇಲ್ಲೇ ಮಿಕ್ಸ್ ಹಾಕಿದೀವಿ ನೋಡ್ರಿ. ಮಿಕ್ಸ್ ಆದ ನಂತರ ಇಲ್ಲೇ ಆಲೂಗಡ್ಡೆ ಕುದಿಸಿಟ್ಟಿದ್ದೀವಿ ರೀ. ಆಲೂಗಡ್ಡೆ ಸೇರಿಸಿದೀವಿ ರೀ. 2ರಿಂದ 3 ಆಲೂಗಡ್ಡೆ ನಾವು ಕುದಿಸಿಟ್ಟಿದ್ದೀವಿ ರೀ. ನೋಡ್ರಿ, ಇದು ಮಸಾಲೆ ಐತ್ರಿ. ಮಸಾಲೆ ಹಾಕಿದ್ದೀವಿ ನೋಡ್ರಿ. ಇದೊಂಥರ ಮಸಾಲೆ ಬ್ಯಾರೆ ಐತ್ರಿ. ಇಲ್ಲೇ ರುಚಿಗೆ ತಕ್ಕಷ್ಟ ಉಪ್ಪು ಹಾಕಿದೀವಿ ನೋಡ್ರಿ. ಇದು ಖಾರದ ಪುಡಿ ಐತ್ರಿ. ಸಣ್ಣ ಅಗ್ದಿ ಈಟ ಚಮಚದಲ್ಲೇ ಎರಡೆರಡು ಚಮಚೆ ಹಾಕಿವ್ರಿ ನಾವು. ಇದು ಜೀರಿಗೆ ಅದಾವ್ರಿ. ಜೀರಿಗೆ ಆದ ನಂತರ ಇವು ಅಜ್ವಾನ್ ಅದಾವ್ರಿ. ಅಜ್ವಾನ್ ಆದಿಂದ ಕೊತ್ತಂಬರಿ ಹಾಕಿದೀವಿ ನೋಡ್ರಿ. ನೋಡ್ರಿ, ಈಗ ಕೊತ್ತಂಬರಿ ಹಾಕಿಂದ ನೀರು ಹಾಕಿ ಮಿಕ್ಸಿಗೆ ಹಾಕೊಂಬಂದೀವಿ ನೋಡ್ರಿ. ಅದನ್ನ ಸಣ್ಣಂಗೆ ಸಣ್ಣ ಮಾಡ್ಕೊಂಬಂದೀವಿ ರೀ ಮಿಕ್ಸರ್ಗೆ ಹಾಕೊಂಡ. ಇಲ್ಲೇ ತೆಗೆದು ತೋರ್ಸಾಕತ್ತೀವಿ ನೋಡ್ರಿ ಅದನ್ನ ಅಷ್ಟು. ನೋಡ್ರಿ, ಇಲ್ಲೇ ಇಷ್ಟು ಕೊಂಡ ಆಗೈತ್ರಿ ಅದು. ಇಲ್ಲೇ ಬಜ್ಜಿ ಮಾಡೋದಕ್ಕೆ ಮೆಣಸಿನ್ಕಾಯಿ ಅದಾವ ನೋಡ್ರಿ. ಈ ರೀತಿ ಕಟ್ ಮಾಡಿ ಒಳಗಿಂದೆಲ್ಲ ಬೀಜ ತೆಗ್ದೀವ್ರಿ ಚಾಕುದ್ಲೇನ. ಅಷ್ಟು ಹಿಂಗೆ ಮಾಡಿ ಇಟ್ಕೊಂಡಿವ್ರಿ ಇವತ್ತರನ್ನ. ಇಲ್ಲೇ ಬಜ್ಜಿ ಮಾಡೋದಕ್ಕೆ ಹಿಟ್ಟ ಕಲಸ್ಕೊಳಕತ್ತೀವಿ ನೋಡ್ರಿ. ಕಡ್ಲಿ ಹಿಟ್ಟು ತೊಗೊಂದೀವಿ ನೋಡ್ರಿ. ಈ ಕಪ್ಪಿಲೆ ಒಂದು ದೀಡ್ ಕಪ್ ಹಾಕಿವ್ರಿ ನಾವು ಒಟ್ಟ. ನೋಡ್ರಿ, ಇಲ್ಲೇ ಇಷ್ಟು ತೊಗೊಂದೀವ್ರಿ. ಇದಕ್ಕೆ ರುಚಿಗೆ ತಕ್ಕಷ್ಟ ಉಪ್ಪು ಹಾಕಿದೀವಿ ರೀ. ಉಪ್ಪಾದ ನಂತರ ಅಜ್ವಾನ್ ಹಾಕಾಕತ್ತೀವಿ ರೀ. ನೋಡ್ರಿ, ಇಲ್ಲೇ ಅಜ್ವಾನ್ ಆದ ನಂತರ ಇದೊಂದು ಸ್ವಲ್ಪ ಮಸಾಲೆ ಐತ್ರಿ. ಮಸಾಲೆ ಆದ ನಂತರ ಇದೊಂದು ಈಟ ಸೋಡಾ ಐತ್ರಿ. ನೋಡ್ರಿ, ಈಗ ಇಷ್ಟೆಲ್ಲ ಹಾಕಿದ್ದಿಂದ ಚಲೋ ತಂಗ ಫಸ್ಟ್ ಇದನ್ನು ಒಂದ ತ್ಯಾವದಲ್ಲಿ ಕುಂಡ್ರಲ್ದಂಗೆ ಮಿಕ್ಸ್ ಮಾಡ್ಕೋಬೇಕ್ರಿ. ಇದನ್ನು ಮಿಕ್ಸ್ ಮಾಡ್ಕೊಂಡಿಂದನ ನೀರು ಹಾಕ್ಬೇಕ್ರಿ, ಅಂದ್ರೆ ಚಲೋ ಆಕತಿ. ನೋಡ್ರಿ, ಈಗ ಎಷ್ಟು ಬೇಕು ನೋಡ್ಕೊಂಡು ನೋಡ್ಕೊಂಡು ಒಮ್ಗಿಲ್ಲೇನ ನೀರು ಹಾಕಬಾರ್ದ್ರಿ. ಯಾವುದೋ ಆಗಲಿ ಕಲಸ್ಕೋಬೇಕಾದ್ರೆ ಸ್ವಲ್ಪ ಸ್ವಲ್ಪ ಹಾಕೊಂಡು ಕಲಸಿದ್ರನ ಕರೆಕ್ಟ್ ಬರ್ತೈತ್ರಿ. ಒಮ್ಮಿಗಿಲಿ ಹಾಕಿದ್ವಿ ಅಂದ್ರೆ ಮತ್ತೆ ಹಿಟ್ಟು ಸೇರ್ಸ, ಉಪ್ಪು ಹಾಕ, ಖಾರ ಹಾಕ, ಇದು ಆಕತ್ರಿ ಬರೀ. ಈಗ ನೋಡ್ರಿ, ಇಲ್ಲೇ ಇಷ್ಟು ಸ್ವಲ್ಪ ಹಾಕೊಂಡ ಈ ರೀತಿ ನೋಡ್ರಿ, ಅಲ್ಲೇ ಫಸ್ಟಿಗೆ ಹೆಂಗಿತ್ತು ಕಲರ್, ಈಗ ಹೆಂಗೆ ಜಿಲೆ ಬಂದೈತಿ. ಹಿಂಗೆ ಎತ್ವಿದ್ರೆ ಕರೆಕ್ಟಂಗೆ ಈ ರೀತಿ ಬೀಳ್ಬೇಕ್ರಿ ಇದು. ಅಂದ್ರೆ ಬಜ್ಜಿ ಭಾರಿ ಬೆಸ್ಟ್ ಆಕಾವ್ರಿ. ಕಟ್ ಆಗಬಾರ್ದ್ರಿ ಅಲ್ಲೆಲ್ಲಿಗೆ ಹಿಟ್ಟ ಎತ್ವಿದ ಗುಪ್ಲೆ, ಅಂದ್ರೆ ಚಲೋ ಆಕ್ಕವು. ಹದ ಆಗೈತೆ ಅಂತ ತಿಳ್ಕೊದ್ರಿ. ಇಲ್ಲೇ ಮೆಣಸಿನ್ಕಾಯಿ ಒಳಗೆ ತುಂಬಾಕ ಇದನ್ನು ಮಸಾಲೆ ಮಾಡಿ ಇಟ್ಕೊಂಡಿದ್ದೀವ್ರಲೆ. ಈಗ ಈ ಮಸಾಲೆ ತಗೊಂಡು ಅದ್ರೊಳಗೆ ತುಂಬ್ತೀವಿ ನೋಡ್ರಿ. ನೋಡ್ರಿ, ಈಗ ಈ ರೀತಿ ಇದನ್ನು ಮಾಡಿ ಅಷ್ಟು ಹಿಂಗೆ ತುಂಬ್ಕೋತ ಬರೋದ್ರಿ ಏಕ. ನೋಡ್ರಿ, ಈಗ ಕೈಲಿ ಐತಿ ಬೀಜ ತೆಗಿಯಾಕೆ ಹೋಗ್ಬೇಡ್ರಿ, ಯಾಕಂದ್ರೆ ಕೈ ಭಾಳ ಕೆಟ್ಟ ಉರಿತಾವ್ರಿ. ಒಂದು ಇದ್ರಲ್ಲೇನ ಚಾಕುದ್ಲೇನ ತೆಗೀರಿ, ಇಲ್ಲಾರ ಚಾಕುದ್ಲೆ ಈ ರೀತಿ ಕಟ್ ಮಾಡ್ಕೊಂಡು ಸಾಂದ್ ಚಮಚದ್ಲೆ ತೆಗೆದು ಬಿಡ್ರಿ. ನಾವು ಚಾಕುದ್ಲೇನ ತೆಗ್ದೀವ್ರಿ. ನೋಡ್ರಿ, ಈಗ ಈ ರೀತಿ ತುಂಬಿಟ್ಕೊಳಕತ್ತೀವ್ರಿ ನಾವು. ಬಜ್ಜಿ ಅಂತೂ ಭಾರಿ ಬೆಸ್ಟ್ ಆಗ್ಯಾವ್ರಿ. ಒಂದು ಸಲ ಅಂತೂ ಈ ರೀತಿ ನೀವು ಟ್ರೈ ಮಾಡಿ ನೋಡ್ರಿ, ಹೆಂಗಾಗ್ಯಾವ ಅನ್ನೋದು ನಮಗೂ ಕಮೆಂಟ್ನ್ಯಾಗ ತಿಳಿಸ್ರಿ. ನೋಡ್ರಿ ಈಗ ಮತ್ತು ನೀವು ಯಾವ ರೀತಿ ಮಾಡ್ತಿದ್ರಿ ಅಂದ್ರೆ ಅದನ್ನು ನಮಗೂ ಒಂದು ಸ್ವಲ್ಪ ತಿಳಿಸ್ರಿ ಕಮೆಂಟ್ನ್ಯಾಗ, ನಾವು ಆ ರೀತಿ ಮಾಡ್ಕೊತಿತ್ತೀವಿ ರೀ. ನೋಡ್ರಿ, ಈಗ ಈ ರೀತಿ ಏಕ ತುಂಬ್ಕೋತ ಹೋಗ್ಬೇಕ್ರಿ ಅದನ್ನು ಮಸಾಲೆ ಮೆಣಸಿನ್ಕಾಯಿ ಒಳಗೆ. ನೋಡ್ರಿ, ಈ ರೀತಿ ಕರೆಕ್ಟಂಗೆ ಅಷ್ಟಕ್ಕೂ ತುಂಬ್ಕೋಬೇಕ್ರಿ. ನಾವು ಎಷ್ಟು ತೊಗೊಂಡದೀವ್ರಲ್ಲ ಮೆಣಸಿನ್ಕಾಯಿ ಅಷ್ಟಕ್ಕೂ ತುಂಬಬೇಕು. ನೋಡ್ರಿ, ಈಗ ಅದ ಮಸಾಲೆ ಮಾಡಿದ್ದಂಥ ಮಸಾಲೆ ಎಲ್ಲರ ಉಳಿತಪ್ಪ ಅಂದ್ರೆ ಅದಕ್ಕೆ ಮೆಣಸಿನ್ಕಾಯಿಗೆ ಹೊಳ ಮಾಡಿ ಹಚ್ಚಿ ಎದ್ದೆದ್ದೆ ಬಿಟ್ಟು ಬಿಡೋದ್ರಿ. ನಾವೇನು ಹಚ್ಚಿಲ್ಲ, ಒಳಗಷ್ಟ ತುಂಬಿವ್ರಿ ಮೆಣಸಿನ್ಕಾಯಾಗ. ನೋಡ್ರಿ, ಈಗ ಇಲ್ಲೇ ಹಿಟ್ಟಂತೂ ಹದ ಆಯ್ತು ರೀ ಬಜ್ಜಿ ಹಿಟ್ಟ. ಈ ರೀತಿ ಹಿಟ್ಟೊಳಗೆ ಎದ್ದೆದ್ದೆ ಈ ರೀತಿ ಹೊಳಸ್ಯಾಡ್ಬೇಕ್ರಿ ಅದನ್ನು. ಅಂದ್ರೆ ಅದಕ್ಕೆ ಹಿಟ್ಟು ಹಿಡ್ಕೊಳ್ಳುವರೆಗೆ ತಿರುಗಾಡ್ಕೋಬೇಕ್ರಿ ಹಿಂಗೆ. ನಿಮ್ಗೆ ಹಿಂಗೆ ಬಿಡೋದು ಕಷ್ಟ ಆಕ್ಕಿತ್ತಂದ್ರೆ ನಾವು Ammana aduge ಚಾನಲ್ದಾಗ ಈಗಾಗಲೇ ಬಜ್ಜಿಗಳು ಭಾಳ ಸಲ ಮಾಡಿದೀವಿ ರೀ, ಭಾಳ ರೀತಿ ಮಾಡಿದೀವಿ. ಗ್ಲಾಸ್ ಒಳಗೆ ಇಟ್ಕೊಂಡು ಕಿಶಿಂದ ಇದನ್ನು ಮಾಡೀವ್ರಿ. ಇಲ್ಲಿ ನೋಡ್ರಿ, ಗ್ಯಾಸ್ ಮೇಲೆ ಕಡಾಂಗಿ ಇಟ್ಟಿವಿ, ಎಣ್ಣೆ ಕಾದೈತಿ, ಬಜ್ಜಿ ಅಂತೂ ಬಿಟ್ಟಿವ್ರಿ. ಆ ಗ್ಲಾಸ್ ಒಳಗೆ ಹಾಕ್ಕೊಂಡು ಹಿಂಗೆ ಬಜ್ಜಿ ಅದ್ರೊಳಗೆ ಎದ್ದಿ ಹಿಂಗೆ ಬಿಡಾಕ ಫುಲ್ ಈಜಿ ಆಕತ್ರಿ. ಅದು ತೋರ್ಸಿದೀವಿ, ಹಂಗೂ ಮಾಡಿ ನೋಡ್ಕೊಂಡು ನೋಡ್ರಿ ಬೇಕಾದ್ರೆ ನೀವು ಈ ರೀತಿ ಕಷ್ಟ ಆದ್ರೆ. ನೋಡ್ರಿ, ಈಗ ಬಜ್ಜಿ ಅಂತೂ ರೆಡಿ ಆಗೈತಿ, ತೆಗ್ದೀವಿ. ಈಗ ಎರಡನೇ ಸಲ ಬಿಡಾಕತ್ತಿದೀವಿ ನೋಡ್ರಿ. ಮತ್ತೆ ನೋಡ್ರಿ, ಅದು ಫಸ್ಟಿಗೆ ಒಂದ ಬಿಟ್ಟಿದ್ದೀವ್ರಿ ನಾವು. ನಿಮ್ಗೆ ಹೊಳ್ಸ್ಯಾಡೋದು ಕಷ್ಟ ಆದ್ರೆ ಈ ರೀತಿ ಒಂದು ಚಮಚದ್ಲೂ ಹಾಕೋಬೋದ್ರಿ.
ನೋಡ್ರಿ ಈಗ ಮತ್ತು ಒಂದೊಂದಾಗೆ ಬಿಡಾಕತ್ತಿದೀವಿ. ತುಂಬಿಟ್ಕೊಂಡಂಥ ಮೆಣಸಿನ್ಕಾಯಿ ಅಷ್ಟು ಇದೇ ರೀತಿನ ಬಜ್ಜಿ ಮಾಡ್ಕೊಂಡಿವ್ರಿ. ಎಷ್ಟು ಚಂದ ಉಬ್ಬಿ ಬಂದವು. ಪೂರ್ಣ ಬಜ್ಜಿ ಇದು ಮೆಣಸಿನ್ಕಾಯಿ ಸಮೇತನ ಬಜ್ಜಿ ತಿಂದದೀವ್ರಿ. ಭಾರಿ ಬೆಸ್ಟ್ ಆಗ್ಯಾವ. ಅವೇನು ಖಾರ ಇಲ್ಲ ಮೆಣಸಿನ್ಕಾಯಿ. ಈ ರೀತಿ ಮೆಣಸಿನ್ಕಾಯಿ ಸಿಕ್ಕು ಅಂದ್ರೆ ಒಂದು ಸಲ ಟ್ರೈ ಮಾಡಿರಿ, ಭಾರಿ ಬೆಸ್ಟ್ ಆಗ್ಯಾವು. ನೋಡ್ರಿ ಈಗ ಇವು ರೆಡಿ ಅದು ನೋಡ್ರಿ. ಎಷ್ಟು ಸಾಫ್ಟ್ ಆಗ್ಯಾವ ನೋಡ್ರಿ ಇವು ಮ್ಯಾಲ. ಈ ರೀತಿ ನಾವು ಕಲಿಸ್ದಂಗೆ ಹಿಟ್ಟು ಕಲಸ್ಕೊಂಡ್ರಿ ಅಂದ್ರೆ ಭಾರಿ ಬೆಸ್ಟ್ ಆಕಾವ್ರಿ. ಇದೇ ರೀತಿನ ಬಜ್ಜಿ ಆಕಾವ್ರಿ. ನೋಡ್ರಿ ಈಗ ಇಲ್ಲೇ ಪ್ಲೇಟಿಗೆ ಸರ್ವ್ ಮಾಡೀವ್ರಿ. ಮಾಡಿದಂಥ ಬಜ್ಜಿ ತಂದ ಅಲ್ಲೇ ಟೊಮೆಟೊ ಸಾಸ, ಉಳ್ಳಾಗಡ್ಡಿ ಕಟ್ ಮಾಡಿಟ್ಟಿವ್ರಿ. ನೋಡ್ರಿ ಈಗ ಈ ಬಜ್ಜಿ ರೆಸಿಪಿ ನಾವು ಮಾಡಿದಂಥದ್ದು ನಿಮ್ಗೆ ಇಷ್ಟ ಆಗೈತೆ ಅನ್ಕೋತೇನೆ ರೀ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇದೇ ರೀತಿ Ammana aduge ಚಾನಲ್ಗೆ ಸಪೋರ್ಟ್ ಮಾಡಿ. Ammana aduge ಚಾನಲ್ದಾಗ ಬಜ್ಜಿಗಳ ಭಾಳ ಥರ ನಾವು ಮಾಡಿ ತೋರ್ಸೀವ್ರಿ. ಇಲ್ಲಿ ಒಳಗೆ ಹೆಂಗಾಗೈತೆ ಅನ್ನೋದನ್ನು ನಿಮ್ಗೆ ಕಟ್ ಮಾಡಿ ತೋರ್ಸಾಕತ್ತೀವಿ ನೋಡ್ರಿ. ಈಗ ಇಲ್ಲಿ ನೋಡ್ರಿ, ಈ ರೀತಿ ಪೂರ್ಣ ಒಳಗೆಲ್ಲ ಮಸಾಲೆ ಬೆಸ್ಟ್ ಆಗ್ಯಾವ್ರಿ.